ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆ ಐತಿಹಾಸಿಕ ಪ್ರವಾಸಿ ತಾಣ ಶ್ರೀರಂಗಪಟ್ಟಣದ ಟಿಪ್ಪು ಬೇಸಿಗೆ ಅರಮನೆ ಮುಂದೆ ಯೋಗ ದಿನಾಚರಣೆ ಶ್ರೀರಂಗಪಟ್ಟಣ ತಾಲೂಕು ಆಡಳಿತ ವತಿಯಿಂದ ಯೋಗ ದಿನಾಚರಣೆ ಆಯೋಜನೆ ಶಾಸಕ ರಮೇಶ್ ಬಾಬು ಬಂಡಿ ಸಿದ್ದೇಗೌಡ ತಹಸೀಲ್ದಾರ್ ಪರಶುರಾಮ್ ಸಿಪಿಐ ಭೋಜಿಕುಮಾರ್ ಸೇರಿ ಅಧಿಕಾರಿಗಳು ಶಾಲಾ ವಿದ್ಯಾರ್ಥಿಗಳು ಭಾಗಿಯಾಗಿ ವಿವಿಧ ಬಗೆಯ ಆಯಾಮದ ಯೋಗ ಮಾಡುವ ಮೂಲಕ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಣೆ ಮಾಡಿದರು

अबे बनाएंगे कितने पावर तेज़ ताई तेज़ ताई के लिए बंदे बैंड मार डालो ऐसा जादौंग तस्वीर नॉली इधर इधर तो उसे कंट्रोल कर दे पढ़ा ले पढ़ा ले पढ़ा ले तब नंबर नंबर देश में ये ना कर दे चलो जाते हैं नाम नाम ಮುಂದಿನ ಆಸನದ ಹೆಸರು ಸಮಕೋನ ಆಸನ ಎರಡು ಕಾಲು ಜೋಡ್ಸಿರ್ಬೇಕು ಎಸ್ ನಿಧಾನವಾಗಿ ನಿಮ್ಮ ಬಲಗಡೆ ತಿರುಗ್ಬೇಕು ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ನಿಧಾನವಾಗಿ ಮುಂದೆ ಬನ್ನಿ ಸಿಟ್ಟಿಂಗ್ ಆಸನಸ್ ಕುತ್ಕೊಂಡು ಮಾಡುವಂತ ಆಸನಗಳು ಅದಾದ್ಮೇಲೆ ಸ್ಲೀಪಿಂಗ್ ಆಸನ ಮಲಗ ಮಾಡುವಂತ ಆಸನ ನಾವೀಗೇನ್ ಮಾಡೋಣ ತಾಡ ಆಸನ ಎರಡು ಸ್ಟೈಟ್ ಇರ್ಬೇಕು ನಿಮ್ಮ ಎರಡು ಕೈಗಳು ಪಕ್ಕದಲ್ಲಿ ಎಕ್ಸ್ಪ್ಯಾಂಡ್ ಮಾಡಿ ಭುಜನ ನೀವು ಭುಜನ ಎಕ್ಸ್ಪ್ಯಾಂಡ್ ಮಾಡ್ದಾಗ್ಲೇನೆ ನಮ್ಮ ಹೃದಯಕ್ಕೆ ಸಂಪೂರ್ಣವಾಗಿ ರಕ್ತ ಸಂಚಾರ ಆಗುವಂಥದ್ದು ನೀವು ಭುಜನ ಯಾವಾಗ್ಲೂ ಈಗ ಇಟ್ಕೊಬಾರ್ದು ಭುಜನ ಯಾವಾಗ್ಲೂ ಕೂಡ ಎಕ್ಸ್ಪ್ಯಾಂಡ್ ಮಾಡಿರ್ಬೇಕು ಹಾಗೆ ಮುಂದೆ ನೋಡಿ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಎಸ್ ರಿಲ್ಯಾಕ್ಸ್ ಮುಂದಿನ ಆಸನದ ಹೆಸರು ಪರ್ವತಾಸನ ಅಂತ ಅದನ್ನ ಮಾಡೋದು ಹೇಗೆ ಏನದನ್ನೇ ಕೊಡ್ತೇನೆ ಮಾಡಿ ಆ ಪಕ್ಕದಲ್ಲಿದ್ದರೆ ಒಬ್ರು ಮುಂದೆ ಬನ್ನಿ ಒಬ್ರು ಹಿಂದೆ ಹೋಗಿ ಹಾಗೆ ಅದು ಕರೆಕ್ಟ್ ಆಗುತ್ತೆ ಎಷ್ಟು ಅಷ್ಟು ನಿಮ್ಮ ಎರಡು ಕೈಗಳು ಬೇಕು ಎಡಗ ಇದೆಯಲ್ಲ ಎಡದಗಡೆ ಎಕ್ಸ್ಪ್ಯಾಂಡ್ ಆಗ್ಬೇಕು ನಿಮ್ಗೆ ಒಂದು ಸ್ಟ್ರೆಚ್ ಮಾಡುವಂತ ಅನುಭವ ಆಗ್ತಾ ಇರುತ್ತೆ ನಿಧಾನವಾಗಿ ನಿಮ್ಮ ಎರಡು ಕೈಗಳು ಎಷ್ಟು ಸಾಧ್ಯವಾಗುತ್ತ ಅಷ್ಟು ಮೇಲು ಕಳಿಸಿ ಮೊದಲು ಎರಡು ಕೈ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸಾವೆನ್ ಏಟ್ ನೈನ್ ಟೆನ್ ಹಾಗಾಗತ್ತೆ ಈ ಪೊಸಿಷನ್ ಅಲ್ಲಿ ನೀವು ನಿಂತ್ಕೊಳ್ಳೋದ್ರಿಂದ ದಿನನಿತ್ಯ ಒಂದು ಒಂದು ನಿಮಿಷ ಕಾಲ ಈ ರೀತಿ ಪೊಸಿಷನ್